ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಅವರು ಸದ್ಯ ಕಾಂತಾರ ಚಾಪ್ಟರ್ 1 ಸಕ್ಸಸ್ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಸದ್ಯಕ್ಕಂತೂ ಸಿನಿಮ್ಯಾಟಿಕ್ ಮೂಡ್ನಲ್ಲಿಲ್ಲ ರಿಷಬ್ ಅವರು. ಯಾಕಂತಂದರೆ ಕಾಂತಾರ ಸಿನಿಮಾಗಾಗಿ ಸತತ 2-3 ವರ್ಷ ಫ್ಯಾಮಿಲಿ, ಫ್ರೆಂಡ್ಸ್ ಹೀಗೆ ಅನೇಕ ವಿಚಾರಗಳನ್ನು ಮಿಸ್ ಮಾಡ್ಕೊಂಡಿದ್ರು. ಆ್ಯಕ್ಚುಲಿ ಈ ಬಗ್ಗೆ ಇಂಟರ್ವ್ಯೂನಲ್ಲೂ ಹೇಳ್ಕೊಂಡಿದ್ರು ಕೂಡ, ಸ್ವಲ್ಪ ರೆಸ್ಟ್ ಮಾಡಬೇಕು, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು, ಸದ್ಯಕ್ಕಂತೂ ಸಿನಿಮಾ ಯೋಚನೆಯಲ್ಲಿಲ್ಲ ಅಂತ ಹೇಳಿದರು. ಆದರೆ ರಿಷಬ್ ಶೆಟ್ಟಿ ಅವರ ಮುಂದಿನ ಸಿನಿಮಾಗಳ ಬಗ್ಗೆ ಒಂದಿಷ್ಟು ವಿಚಾರಗಳು ಸೌಂಡ್ ಮಾಡ್ತಿವೆ. ನನಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ರಿಷಬ್ ಅವರು ಈಗಾಗಲೇ 2-3 ಪ್ರಾಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡಿ ಕತೆ ಲಾಕ್ ಮಾಡಿದಾರಂತೆ. ಯಾವುದು ಆ ಸಿನಿಮಾ, ಕಾಂತಾರ ಚಾಪ್ಟರ್ 2ನ ಅಥವಾ ಬೇರೆ ಪ್ರಾಜೆಕ್ಟ್ ಕಡೆ ಫೋಕಸ್ ಮಾಡ್ತಾರಾ? ಈ ಎಲ್ಲದರ ಬಗ್ಗೆ ಒಂಚೂರು ಕಣ್ಣಾಡಿಸ್ಕೊಂಡು ಬರೋಣ ಬನ್ನಿ. ಎಸ್, ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಅವರ ಕಾಂತಾರ ಮೊದಲ ಅಧ್ಯಾಯ ಸಿಕ್ಕಾಪಟ್ಟೆ ಹಿಟ್ ಆಗಿದೆ. ಅಂದ್ರೆ ಕನ್ನಡ ಚಿತ್ರರಂಗದ ಸಿನಿಮಾಗಳಲ್ಲಿ ಟಾಪ್ ಸ್ಥಾನಕ್ಕೇರಿದ ಅಂತ ಅಂದ್ರೆ ಖಂಡಿತ ತಪ್ಪಾಗಲ್ಲ. ಹಾಗಾಗಿ ರಿಷಬ್ ಅವರ ಮುಂದಿನ ಹೆಜ್ಜೆ ತುಂಬಾನೇ ಸೂಕ್ಷ್ಮವಾಗಿರ್ಬೇಕಾಗತ್ತೆ. ಆ ಒಂದು ನಿಟ್ಟಿನಲ್ಲಿ ರಿಷಬ್ ಶೆಟ್ಟಿ ಕಾಂತಾರ ಎರಡನೇ ಅಧ್ಯಾಯವನ್ನ ಸ್ವಲ್ಪ ಮುಂದಕ್ಕೆ ಹಾಕಿ ಬೇರೆ ಎರಡು ಸಿನಿಮಾಗಳ ಕಡೆ ಫೋಕಸ್ ಮಾಡ್ತಿದ್ದಾರೆ ಅಂತ ಸುದ್ದಿ ಇದೆ. ಇದಕ್ಕೆ ಮೈನ್ ರೀಸನ್ ಬಂದು ಕಾಂತಾರ ಚಾಪ್ಟರ್ 2. ಕಾಂತಾರದ ಮತ್ತೊಂದು ಹೊಸ ಅಧ್ಯಾಯದ ಸ್ಕ್ರಿಪ್ಟ್ ವರ್ಕ್ಗೆ ತುಂಬಾನೇ ಟೈಮ್ ಹಿಡಿಯುವುದರಿಂದ ಈ ಮಧ್ಯೆ ಟೈಮ್ ವೇಸ್ಟ್ ಆಗಬಾರ್ದನ್ನೋ ಉದ್ದೇಶಕ್ಕೆ ಬೇರೆ ಸಿನಿಮಾಗಳ ಕೆಲಸ ಶುರು ಮಾಡ್ತಿದ್ದಾರೆ. ಎಸ್, ಪ್ರಶಾಂತ್ ವರ್ಮಾ ನಿರ್ದೇಶನದ ಸೌತ್ನ big production team Mythri Movie Makers production ಇರುವಂತಹ ಜೈ ಹನುಮಾನ್ ಸಿನಿಮಾ ರೆಡಿ ಆಗ್ತಿದೆ. ಈ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ ಮೈನ್ ಲೀಡ್ ಆಗಿ ನಟಿಸುತ್ತಿದ್ದಾರೆ. ಅಂದ್ರೆ ಆಂಜನೇಯ ಧರ್ಮ ರಕ್ಷಣೆಗಾಗಿ ಮಾನವ ರೂಪಕ್ಕೆ ಜನ್ಮ ತಾಳ್ತಾರೆ. ಆ ಮಾನವ ರೂಪದಲ್ಲಿ ರಿಷಬ್ ಶೆಟ್ಟಿ ಆಕ್ಟ್ ಮಾಡ್ತಿದ್ದಾರೆ. ಈಗಾಗಲೇ ಜೈ ಹನುಮಾನ್ ಸಿನಿಮಾದ ಕೆಲಸ ಶುರುವಾಗಿದೆ. ಇನ್ನೇನು ಸ್ವಲ್ಪ ದಿನದಲ್ಲಿ ರಿಷಬ್ ಶೆಟ್ಟಿ ಅವರು ಪ್ರಶಾಂತ್ ವರ್ಮಾ ಸಿನಿಮ್ಯಾಟಿಕ್ ಯೂನಿವರ್ಸ್ಗೆ ಸೇರ್ಪಡೆ ಆಗ್ತಾರೆ. ಅದೇ ರೀತಿ ಮತ್ತೊಂದು Telugu director and production team ಜೊತೆ ರಿಷಬ್ ಸಿನಿಮಾ ಮಾಡ್ತಾರೆ ಅನ್ನೋ ಸುದ್ದಿ ಕೇಳಿ ಬರ್ತಿದೆ. ಆ ಟೀಮ್ ಬಂದು ರಿಷಬ್ ಶೆಟ್ಟಿ ಅವರನ್ನ ಮೀಟ್ ಮಾಡಿ ಕತೆ ಡಿಸ್ಕಸ್ ಮಾಡಿದಾರಂತೆ. ಅದು ಪ್ಯೂರ್ ಕನ್ನಡ ಸಿನಿಮಾ ಅಂತ ಮಾಹಿತಿ ಇದೆ. ಹಾಗಾಗಿ ಈ ಸಿನಿಮಾ ಕೂಡ ಅತಿ ಶೀಘ್ರದಲ್ಲೇ ಸೆಟ್ ಏರಲಿದೆ. ಒಟ್ನಲ್ಲಿ ಇನ್ಮುಂದೆ ರಿಷಬ್ ಶೆಟ್ಟಿ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ತಾರೆ ಅನ್ನೋದಕ್ಕೆ ಯಾವುದೇ ಡೌಟ್ ಇಲ್ಲ. ಎಸ್, ಇದಿಷ್ಟು ಹೊತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಕನ್ನಡ ಸಿನಿಮಾ ನಟರ ಹೊಸ ಹೊಸ ಅಪ್ಡೇಟ್ಸ್ ಕೊಡ್ತಾ ಇರ್ತೇನೆ, ಫಾಲೋ ಮಾಡಿ ಗೈಸ್.